ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಿಂಪಲ್ಲಾಗಿ ಒಂದು panner role ಮಾಡಿದ್ದೆ, ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಸಿಂಪಲ್ ಅಂದರೆ ಸಿಂಪಲ್, ಮಾಮೂಲಿ ಚಪಾತಿಗೆ ಮಾಡ್ಕೋಬೋದು, ಪರೋಟ ಇದ್ದರೂ ಮಾಡ್ಕೋಬೋದು. ರೆಡಿ ಪರೋಟ ಅಥವಾ ಮೈದಾ ಹಿಟ್ಟೇನೂ ಇದು ಮಾಡಿಲ್ಲ, ಗೋಧಿ ಹಿಟ್ಟು ಕಲಸಿಟ್ಕೊಂಡಿದ್ದೀನಿ ಚಪಾತಿಗೆ ಅಂತ, ಅದರಲ್ಲೇ ಮಾಡಿಕೊಡ್ತಾಯಿದ್ದೀನಿ. ಗ್ರೇವಿ ತಿಂದು ತಿಂದು ಬೇಜಾರಾಗಿರುತ್ತಲ್ಲ, ರೋಲ್ ಮಾಡ್ಕೊಂಡು ತಿನ್ಕೋಬೋದು. ಅದಕ್ಕೆ ಸಿಂಪಲ್ಲಾಗಿ ಪನ್ನೀರನ್ನ ಮ್ಯಾರಿನೇಟ್ ಮಾಡ್ಕೊಳ್ಳೋದಕ್ಕೆ ಒಂದು 4 ಸ್ಪೂನ್ ಗಟ್ಟಿ ಮೊಸರು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಚಮಚ ಅಷ್ಟೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋತಾ ಇದ್ದೀನಿ. ಆಮೇಲೆ ರುಚಿಗೆ ಉಪ್ಪು, ಪನ್ನೀರ್ಗೆ ಉಪ್ಪು ಖಾರ ಎಲ್ಲ ಇಟ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾನು ಮೊಸರಿಗೆ ಉಪ್ಪು ಹಾಕ್ಕೋತಾ ಇದ್ದೀನಿ. ಇದು ಸಾಂಬಾರು ಪುಡಿ, ಬೇಳೆ ಸಾಂಬಾರು ಪುಡಿ ಮಾಡಿದ್ದೀನಿ, ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ ಅಂತ. ನೀವು ಧನಿಯಾ ಪುಡಿ, ಖಾರ ಪುಡಿನೂ ಯೂಸ್ ಮಾಡ್ಕೋಬೋದು. ಒಂದು 1/4 ಸ್ಪೂನ್ ಖಾರ ಪುಡಿ ಹಾಕ್ಕೊಂಡಿದ್ದೀನಿ, ನಾವು ಖಾರ ಕಡಿಮೆ, ಹಾಗಾಗಿ ನಾನಿನ್ನೂ ಮೆಣಸಿನ ಪುಡಿ ಬೇರೆ ಸೇರಿಸ್ಕೋತೀನಿ. ಹಾಗಾಗಿ ಇವಾಗ ಹಾಕ್ಕೊಂಡಿದ್ದು ನಾನು ಪ್ಯಾಕೆಟಲ್ಲಿ ಹಾಕ್ಕೊಂಡಿದ್ದು ಚಿಕನ್ ಮಸಾಲ. ಚಿಕನ್ ಮಸಾಲ ನಿಮ್ಗೆ ಇಷ್ಟ ಇಲ್ಲ ಅಂದರೆ ಗರಂ ಮಸಾಲನೂ ಸೇರಿಸ್ಕೋಬೋದು, ಒಂದು ಅರ್ಧ ಸ್ಪೂನು. ಅದನ್ನು ಮೊಸರು ಜೊತೆ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು, ಅಂದರೆ ಗಂಟೇನೂ ಆಗಬಾರ್ದು, ಆ ಥರ ಬೀಟ್ ಮಾಡಿಕೊಂಡು ಮೊಸರು ಬೀಟ್ ಆಗುತ್ತೆ, ಜೊತೆಗೆ ಅದಿದು ಮಸಾಲ ಪೌಡ್ರೂ ಕೂಡ ಪೇಸ್ಟ್ ಮಾಡ್ಕೊಂಡಂಗೆ ಕ್ಲೀನಾಗಿ ಕಲಿಸ್ಕೊಂಡಂಗೆ ಆಗುತ್ತೆ. ಅದಕ್ಕೇ ಪನ್ನೀರ್ ನನ್ನ ಮಗ ಅವನು ಮಿಲ್ಕಿ ಮಿಸ್ಟ್ ತೊಗೊಂಬ ಅಂದರೆ ಮಿಸ್ ಮಾಡಿಕೊಂಡು ಅಮೂಲ್ ಯಾವ್ದು ಕೊಡ್ತಾರೋ ಅದು ತೊಗೊಂಬರುತ್ತದು. ಅಮೂಲ್ ತೊಗೊಂಬಂದಿದ್ದ, ಅದು ಸ್ವಲ್ಪ ಪುಡಿ ಪುಡಿ ಆಗುತ್ತೆ, ನಂಗೆ ಇಷ್ಟ ಆಗೋಲ್ಲ. ಹಾಗಾಗಿ ಹೇಳ್ತಿದ್ದೆ, ನೀನು ಮಿಲ್ಕಿ ಮಿಸ್ಟ್ ತರಬೇಕಾಗಿತ್ತು, ಇಲ್ಲ ನಂದಿನಿ ತರಬೇಕಾಗಿತ್ತು, ಇದು ಅಮೂಲ್ ನನಗೆ ಇಷ್ಟ ಆಗಲ್ಲ ಅಂತ. ಏನು ಮಾಡೋಂಗಿಲ್ಲ, ಅದನ್ನು ಕಲಿಸ್ಬಿಟ್ಟು ಒಂದು 5ರಿಂದ 10 ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡ್ತೀನಿ. ಅಷ್ಟರಲ್ಲಿ ಒಂದು ಚಟ್ನಿ ಮಾಡ್ಕೋತೀನಿ, ಗ್ರೀನ್ ಚಟ್ನಿ. 4ರಿಂದ 5 ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಒಂದು ಬೆಳ್ಳುಳ್ಳಿ ಸಿಪ್ಪೆ ಸುಲಿದು ತೊಗೊಂಡಿದ್ದೆ, ಚೂರು ಶುಂಠಿ ಮತ್ತು ಪುದೀನ, ಕೊತ್ತಂಬರಿ ಸ್ವಲ್ಪ. ಅದಕ್ಕೆ ಒಂದು ಚೂರು ಉಪ್ಪು ಹಾಕ್ಕೋತೀನಿ, ಕಲರ್ ಚೆನ್ನಾಗಿ ಬರುತ್ತೆ, ಜೊತೆಗೆ ಚಟ್ನಿಗೂ ಉಪ್ಪು ಬೇಕಲ್ಲ, ಹಾಗಾಗಿ ಒಂದು ಸ್ವಲ್ಪ 1-2 ಸ್ಪೂನ್ ನೀರು ಹಾಕ್ಬಿಟ್ಟು ಅದನ್ನು ಪೇಸ್ಟ್ ಮಾಡೋಕ್ಕೆ ಕೊಟ್ಟೆ. ಅವ್ನು ತಲೆ ತಿಂತಿದ್ದ ಅಡುಗೆ ಮನೆಗೆ ಬಂದು, ಅವನಿಗೆ ಕೊಟ್ಟೆ ಪೇಸ್ಟ್ ಮಾಡು ಅಂತ ಹೇಳ್ಬಿಟ್ಟು. ಅಷ್ಟರಲ್ಲಿ ನಾನು ಬಾಣಲಿ ಇಟ್ಕೊಂಡಿದ್ದೀನಿ, ಅವ್ನ ಟೈಮ್ ಆಗಿದೆ ಹೊರಡೋಕ್ಕೆ ಅಂತ ಅಂದ್ಬಿಟ್ಟು ಅರ್ಜೆಂಟ್ ಮಾಡ್ತಿದ್ದ, ಹಾಗಾಗಿ ಅವನಿಗೆ ಪೇಸ್ಟ್ ಮಾಡೋಕ್ಕೆ ಕೊಟ್ಟಿದ್ದೆ. 1-2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ನೀವು ತುಪ್ಪ ಬದಲು ಬೆಣ್ಣೆ ಕೂಡ ಸೇರಿಸ್ಕೋಬೋದು, ಅಥವಾ ತುಪ್ಪನೂ ನಿಮ್ಗೆ ಇಷ್ಟ ಆಗಲಿಲ್ಲ ಅಂದರೆ ಎಣ್ಣೆಯಲ್ಲೇ ಮಾಡ್ಕೋಬೋದು. ಸ್ವಲ್ಪ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಈ ಪನ್ನೀರ್ ಮ್ಯಾರಿನೇಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋತೀನಿ. ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ, ಅದು ಹಸಿಯಾಗಿ ಹಾಗೆ ತಿನ್ನೋಕ್ಕಾಗಲ್ವಲ್ಲ, ಪೌಡ್ರೆಲ್ಲ ಹಾಕಿದ್ವಲ್ಲ, ಅದು ಕ್ಲೀನಾಗಿ ಸ್ವಲ್ಪ ಫ್ರೈ ಆಗಬೇಕು. ಹಾಗಾಗಿ ಇನ್ನೇನು ಸೇರಿಸ್ಕೊಂಡಿಲ್ಲ ನಾನೇನು, ಈರುಳ್ಳಿ ಹಾಕ್ಕೊಂಡಿಲ್ಲ, ಹೋಲ್ ಸ್ಪೈಸಸ್ ಏನೂ ಹಾಕ್ಕೊಂಡಿಲ್ಲ. ಸಿಂಪಲ್ ಅಂದರೆ ಸಿಂಪಲ್ಲು, ಮಕ್ಕಳಿಗೂ ಕೊಡ್ಬೋದು, ಪ್ರೋಟೀನ್ ಅಲ್ವಾ, ಏನು ಇದಾಗಲ್ಲ, ನಾವು ತಿನ್ಕೋಬೋದು. ಮತ್ತು ನಾನು ಗೋಧಿ ಚಪಾತಿನಲ್ಲೇ ಮಾಡ್ಕೋತಿರೋದ್ರಿಂದ ಅನ್ಹೆಲ್ದಿ ಅಂತ ಏನೂ ಅನಿಸಲ್ಲ, ತಿನ್ಕೋಬೋದು. ಎರಡು ತಿಂದ ಅವನಷ್ಟೇ, ನಾನೊಂದು ತಿನ್ಕೊಂಡೆ. ನೋಡಿ, ಇದನ್ನು ಚೆನ್ನಾಗಿ ಸ್ವಲ್ಪ ಎಣ್ಣೆ ಮತ್ತು ತುಪ್ಪದಲ್ಲಿ ಹುರ್ಕೋಬೇಕು. ಅಂದರೆ ಮೇಲ್ಭಾಗ ಚೂರು ಕ್ರಿಸ್ಪಿ ಆಗಬೇಕು. ನಾನು ಹಂಗೆ ಹುರಿಯುವಾಗಲೇ ಅದು ಪುಡಿ ಪುಡಿ ಆಗ್ತಿತ್ತು. ನಾನು ಹೇಳಿದೆ ಫ್ರೈ ಮಾಡ್ಕೊಳ್ಳುವಾಗಲೇ ಇದು ಪುಡಿ ಪುಡಿ ಆಗ್ತಿದೆ, ನಾನು ಅದಕ್ಕೆ ಹೇಳಿದ್ದು ನೀನು ಮಿಲ್ಕಿ ಮಿಸ್ಟ್ ತೊಗೊಂಬಾ ಅಂತ ಹೇಳ್ಬಿಟ್ಟು ಅಂತ. ಅಲ್ಲೇ ನಮಗೆ ಕಾನ್ವರ್ಸೇಷನ್ ನಡೀತಿತ್ತು ನಮ್ಮಿಬ್ರದ್ದು. ಒಂದು ಅರ್ಧ ಸ್ಪೂನು ಮೆಣಸಿನ ಪುಡಿ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಸೇರಿಸ್ಕೊಳ್ಳಿ, ಫ್ಲೇವರಾಗಿ ಚೆನ್ನಾಗಿರುತ್ತೆ. ಜೀರಿಗೆ ಪುಡಿನೂ ಹಾಕ್ಕೋಬೋದು, ನನ್ನ ಹತ್ರ ಇಲ್ಲ, ನಾನು ಹಾಕ್ಕೊಂಡಿಲ್ಲ. ಸ್ವಲ್ಪ ಮೆಣಸಿನ ಪುಡಿ ಸೇರಿಸ್ಕೊಂಡಿದ್ದೀನಿ. ಇದು ನನ್ನ ಓನ್ ರೆಸಿಪಿ, ಇಷ್ಟ ಆಯಿತು ನಿಮಗೂ. ನಾವು ಯಾವಾಗಲೂ ಮಾಡ್ಕೋತಾ ಇರ್ತೀವಿ, ನಿಮಗೂ ಇಷ್ಟ ಆದರೆ ಒನ್ಸ್ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ತುಂಬ ಖಾರ ಇಲ್ಲ ಮತ್ತು ಜಾಸ್ತಿ ಮಸಾಲೆ ಅಂತ ಅನಿಸಲ್ಲ, ಈಸಿಯಾಗಿ ಮಾಡ್ಕೋಬೋದು. ಲಂಚ್ ಬಾಕ್ಸಿಗೆಲ್ಲ ಮಾಡಿಕೊಡ್ಬೋದು ಮಕ್ಕಳಿಗೆ. ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೋತಾ ಇದ್ದೀನಿ. ನೀವು ಕಸೂರಿ ಮೇಥಿ ಹಾಕ್ಕೊಳ್ಳೋಕೆ ಇಷ್ಟ ಇಲ್ಲ ಅಂತಂದರೆ ಹಸಿ ಮೆಂತ್ಯ ಸೊಪ್ಪನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡು ಇದು ಮಾಡ್ಕೋಬೋದು. ನಾನು ಕಸೂರಿ ಮೇಥಿ ಹಾಕ್ಕೋತಾ ಇದ್ದೀನಿ, ಚೂರು ಪುಡಿ ಮಾಡಿ ಸೇರಿಸ್ಕೋತಾ ಇದ್ದೀನಿ. ಈಗ ಇದು ಚಟ್ನಿ ರುಬ್ಬಿದ್ನಲ್ಲ, ಅದನ್ನು ಒಂದು ಬೌಲಿಗೆ ಹಾಕ್ಕೊಂಡು ಸ್ವಲ್ಪ ನಿಂಬೆಹಣ್ಣನ್ನ ಸ್ಕ್ವೀಸ್ ಮಾಡ್ಕೋತಾ ಇದ್ದೀನಿ. ನೀವು ಇದಕ್ಕೆ ಮೊಸರು, ನೀರು ಬದಲು ಮೊಸರು ಸೇರಿಸ್ಕೊಂಡು ಬೇಕಾದರೂ ಪೇಸ್ಟ್ ಮಾಡ್ಕೋಬೋದು. ನಾನು ಮೊಸರು ಸೇರಿಸ್ಕೊಂಡಿರ್ಲಿಲ್ಲ, ಯಾಕೆಂದರೆ ಆಲ್ರೆಡಿ ಪನ್ನೀರ್ಗೆ ಮೊಸರು ಇದು ಮಾಡ್ಕೊಂಡಿದ್ನಲ್ಲ, ಹಾಗಾಗಿ. ಚೂರು ಇವಾಗ ಚಪಾತಿ ಮಾಡ್ಕೊಂಡಿದ್ದೆ, ಅದನ್ನೇನು ತೋರಿಸಿಲ್ಲ, ಯಾಕೆಂದರೆ ನಿಮ್ಮ ಚಪಾತಿ ಮಾಡೋದು ಎಲ್ರಿಗೂ ಬರುತ್ತೆ. ತೆಳುವಾಗಿ ಚಪಾತಿ ಮಾಡಿಕೊಂಡು ಅದಕ್ಕೆ 1ರಿಂದ 2 ಸ್ಪೂನು ಪನ್ನೀರನ್ನ ಇದು ಮಾಡ್ಕೋತಾ ಇದ್ದೀನಿ, ಹಾಕ್ಕೋತಾ ಇದ್ದೀನಿ ಉದ್ದಕ್ಕೆ, ಅದು ರೋಲ್ ಮಾಡ್ಕೊಳ್ಳೋದಕ್ಕೆ. ಆಮೇಲೆ ಹಸಿ ಈರುಳ್ಳಿ, ಕ್ಯಾಪ್ಸಿಕಮ್ ತೊಗೊಂಬಾ ಅಂತ ನನ್ನ ಮಗಂಗೆ ಹೇಳಿದ್ರೆ ಅವ್ನು ಒಂದೇ ಒಂದು ಕಲರ್ ತಂದಿದ್ದಾನೆ, ಅವನಿಗೆ ಗೊತ್ತಾಗಿಲ್ಲ. ನಾನು ಪಲ್ಯ ಮಾಡ್ತೀನಲ್ಲ, ಗ್ರೇವಿ ಮಾಡ್ತೀನಲ್ಲ, ಅದಕ್ಕೆ ಹಾಕೋಕ್ಕೆ ಅಂದ್ಕೊಂಡಿದ್ದೇನೆ. ಕಲರ್ ಕಲರ್ ತೊಗೊಂಬಾ ಅಂತ ನಾನು ಹೇಳಬೇಕಿತ್ತಂತೆ, ನೀ ಹೇಳಿಲ್ಲ, ನಾನು ಅದಕ್ಕೆ ಒಂದೇ ಕಲರ್ ತೊಗೊಂಬಂದೆ ಅಂತ ಅಂದ. ನೋಡಿ, ಈ ಥರ ಜೋಡಿಸ್ಕೋಬೇಕು. ಈಗ ಇದನ್ನು ಹಿಂಗೆ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಅಲ್ಯೂಮಿನಿಯಂ ಸಿಲ್ವರ್ ಫಾಯಿಲ್ ಕವರ್ ಇದ್ದರೆ ಚೆನ್ನಾಗಿರ್ತಿತ್ತು, ನನ್ನ ಕಡೆ ಇಲ್ಲ. ನಾನು ಹಾಗೆ ಬಾಳೆ ಎಲೆಗೆ ರೋಲ್ ಮಾಡಿಕೊಂಡು ಹಾಗೆ ಕೊಟ್ಟೆ ಮಕ್ಕಳಿಗಷ್ಟೇ. ಅವ್ರು ತಿನ್ಕೊಂಡು ಹೊರಟರು. ಟೈಮ್ ಆಗಿಬಿಟ್ಟಿತ್ತು ಅವರಿಗೆ, ಫೋನ್ ಮೇಲೆ ಫೋನ್ ಮಾಡ್ತಿದ್ರು, ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ತಿನ್ಕೊಂಡು ಹೊರಟರು. ಇಷ್ಟೇ, ಈಸಿ ಆಗಿರುತ್ತೆ. ನಿಮಗೂ ಇಷ್ಟ ಆದರೆ ನೀವು ಒಂದು ಸಲ ಮಾಡ್ಕೊಂಡು ನೋಡಿ ಪ್ಲೀಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದು ಸ್ಯಾಟರ್ಡೇ ವ್ಲಾಗ್ ಆಗಿರುತ್ತೆ. ನೋಡಿ, ಸಿಂಪಲಾಗಿ ರಂಗೋಲಿ ಹಾಕ್ಕೊಂಡಿದ್ದೆ. ಮಳೆ ಹನಿ ಹನಿ ಜಿಟಿ ಜಿಟಿ ಹಿಡಿತೇ ಇತ್ತು. ಇದು ಮಳೆಗಾಲ ಬಂತು ಅಂದರೆ ನಮ್ಮ ಟೆರಸಲ್ಲಿ ಬರೀ ಹೂಗಳದ್ದೇ ಒಂದಿದು. ಸ್ವಲ್ಪ ನನ್ನ ಶ್ರಮ ಅಷ್ಟೇ, ಅದೇ ಮಳೆ ಕೃಪೆ ನೋಡಿ ಎಷ್ಟೊಂದು ಹೂವು, ರೋಸ್ ಒಂದು 3-4 ರೋಸ್ ಆಗಿಬಿಟ್ಟಿತ್ತು, ಕಲರ್ ಕಲರು. ಆಮೇಲೆ ಸೇವಂತಿಗೆ ಹೂವಾಗಿತ್ತು. ಇದೊಂದು ತುಂಬ ಸ್ಪೆಷಲ್ ಹೂವು, ತುಂಬ ಘಮ ಘಮ ಅನ್ನುತ್ತೆ ಮಲ್ಲಿಗೆ ಹೂವು ಥರ. ಸೇವಂತಿಗೆ ಹೂವು ಅರಳಿತ್ತು ಒಂದೆರಡು. ಆಮೇಲೆ ಇದು ಮಲ್ಲಿಗೆ ಹೂವು, ನಾನು ಆಲ್ರೆಡಿ ಮಲ್ಲಿಗೆ ಹೂವು ಎತ್ಬಿಟ್ಟಿದ್ದೆ, ಇಲ್ಲಾಂದಿದ್ರೆ ನಾನು ಅದನ್ನು ಫೋಟೋ ತೊಗೋಬೋದಾಗಿತ್ತು. ಆಮೇಲೆ ನಾನು, ನನ್ನ ಫ್ರೆಂಡು ಮತ್ತು ಅವ್ರ ಮಗ 3 ಜನನೂ ಇದಕ್ಕೆ ಹೋಗಿದ್ವಿ ಪಿಜ್ಜಾ ತಿನ್ನೋದಕ್ಕೆ. ನಾನು ಲೈಫಲ್ಲಿ ಫಸ್ಟ್ ಟೈಮ್ ಪಿಜ್ಜಾ ಟ್ರೈ ಮಾಡಿದ್ದಿದ್ದು. ಹೇಳ್ಕೊಳ್ಳೋಕ್ಕೆ ಒಂಥರ ಅನಿಸುತ್ತೆ, ಆದರೆ ಇದೇ ಫಸ್ಟ್ ಟೈಮ್ ನಾನು ಪಿಜ್ಜಾ ತಿಂದಿದ್ದು. ಇವರು ಪಿಜ್ಜಾ ಇಷ್ಟ ಇಲ್ಲ ಅವ್ರಿಗೆ, ಹಾಗಾಗಿ ಫ್ರೆಂಚ್ ಫ್ರೈಸ್ ತೊಗೊಂಡಿದ್ರು. ಅದನ್ನು ನಾವು ಶೇರ್ ಮಾಡ್ಕೊಂಡು ತಿಂದ್ವಿ. ನೋಡಿ, ನಾನು ಇದೇ ಫಸ್ಟ್ ಟೈಮು. ಅವ್ನು ಕೇಳ್ತಿದ್ದ ಚೆನ್ನಾಗಿದೆಯಾ ಚೆನ್ನಾಗಿದೆಯಾ ಅಂತ. ಅಂದರೆ ನಾನು ಡೋರ್ ಆಪೋಸಿಟ್ ಕೂತಿದ್ರಿಂದ ತುಂಬ ಬೆಳಕು ಇದಾಗ್ತಿತ್ತು, ಹಾಗಾಗಿ ನಾನು ಫೋಕಸ್ ಆಗಿಲ್ಲ ಅಷ್ಟೇ. ಇವರಿಬ್ರು ನೋಡಿ ಕಾಮಿಡಿ ಮಾಡ್ತಿದ್ರು, ಇದೇ ಫಸ್ಟ್ ಟೈಮ್ ತಿಂದಿದ್ದೀರಾ, ಚೆನ್ನಾಗಿದೆಯಾ ಇಲ್ವಾ ಅಂತ ಅಂದ್ಬಿಟ್ಟು.
ಮಿಸ್ ಮಾಡ್ದೆ ನಂಗೆ ಕಳಿಸ್ಬೇಕು, ಗೊತ್ತಾಯ್ತಾ?
ಇವನಿಗೆ ನಾನು ಕೇಳ್ತಿದ್ದೆ ಚೆನ್ನಾಗಿದೆಯಾ ಅಂತ, ಹ್ಞೂ ಅಂತ ಅಂತಿದ್ದ.
ಹ್ಮ್. ಕಂಡ ಇದೆಯಲ್ಲ
ಇದು ನಾವಿಬ್ಬರು ಮಾತಾಡೋದನ್ನು ಸುಮ್ಮನೆ ಕೇಳ್ತಿರುತ್ತೆ. ನಾವಿಬ್ಬರು ಸೇರಿಕೊಂಡ್ರೆ ಮುಗೀತು, ಒಟ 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 ಅಂತಲೇ ಇರ್ತೀವಿ. ಫ್ರೆಂಡ್ಸು ಅಥವಾ ಅಕ್ಕ ತಂಗಿ ಅಂದರೆ ಹಂಗೆ ಅನಿಸುತ್ತೆ, ಎಲ್ಲ ಇಲ್ದಿದ್ದು ಇರೋದು ಎಲ್ಲ ಮಾತಾಡ್ತೀವಿ. ಇದನ್ನು ಹಾಗೆ ಹಾಕೋಣ ಅಂದ್ಕೊಂಡೆ, ಅದರಲ್ಲಿ ಹಿಂದ್ಗಡೆ ಮ್ಯೂಸಿಕ್ಕು ಇದಾಗಿತ್ತು. ವಾಯ್ಸ್ ಓವರ್ ಕೊಡೋದಕ್ಕೆ ಕೊಡೋ ಬದಲು ಹಾಗೆ ಹಾಕಿದರೆ ಇನ್ನೂ ಚೆನ್ನಾಗಿರ್ತಿತ್ತು. ಆಮೇಲೆ ಒಂದೆರಡು ಸ್ಯಾರಿ ಇದು ಮಾಡ್ಕೊಂಡು ಬಂದ್ವಿ, ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಹೇಗಿತ್ತು ಅಂತ ಅಂದ್ಬಿಟ್ಟು. ನೋಡಿ, ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ಟ್ರೈ ಮಾಡೋದು. ಆಮೇಲೆ ಅವ್ರು ಐಸ್ ತಿನ್ನಲ್ಲ, ಅವ್ರಿಗೆ ಇಷ್ಟ ಆಗಲ್ಲ. ನಾವಿಬ್ಬರು ಐಸ್ ಶೇರ್ ಮಾಡಿದ್ವಿ. ಪಾಪ ಅವರು ಪಿಜ್ಜಾನೂ ತಿನ್ನಲ್ಲ, ಐಸು ತಿನ್ನಲ್ಲ, ತಿಂದಿದ್ದು ನಾವಿಬ್ಬರು. ಅವ್ರ ಹೆಸ್ರಿಗೆ ಮಾತ್ರ ಸುಮ್ಮನೆ ಒಂದು 4 ಪೀಸು ಫ್ರೆಂಚ್ ಫ್ರೈಸ್ ತಿನ್ಕೊಂಡು ಸುಮ್ಮನಾದರು. ಹೀಗೆ ಮಾತಾಡ್ಕೊಂಡು ಕಾಮಿಡಿ ಮಾಡ್ಕೊಂಡು ಅವತ್ತಿನ ದಿನ ಕಳೆದ್ವಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ, ಪ್ಲೀಸ್ ಒಂದು ಲೈಕ್ ಮಾಡಿ. ಹೇಗಿತ್ತು ಇದನ್ನು ಮಸ್ಟ್ ಟ್ರೈ ಮಾಡಿ. ಪನ್ನೀರ್ ರೋಲು ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಖಾರ ಇರಲ್ಲ, ಸ್ಪೈಸಸ್ ಜಾಸ್ತಿ ಇರಲ್ಲ, ನಿಮಗೂ ಇಷ್ಟ ಆಗುತ್ತೆ.
ಅಂತ ಹೇಳಿ.
ಲಂಚ್ ಬಾಕ್ಸಿಗಂತೂ ಹೇಳಿ ಮಾಡಿಸಿದ ಫುಡ್ಡು. ನೀವು ಒನ್ಸ್ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಅಂದ್ಬಿಟ್ಟು ಪ್ಲೀಸ್ ಕಮೆಂಟ್ ಮಾಡಿ.
ಹ್ಮ್. <laughs>
ಇಷ್ಟೋ ತನಕ ನನ್ನ ವೀಡಿಯೋ ನೋಡಿದ್ದಕ್ಕೆ thank you.